ನಮಸ್ಕಾರ, ನ್ಯೂಸ್ ಎಟ್ ಫೋರ್ಗೆ ಸ್ವಾಗತ. ನಾನು ನವಿತಾ ಜೈನ್. ramesh jarkiholi cd ಕೇಸ್ನಲ್ಲಿ ಇಬ್ಬರನ್ನ ವಶಕ್ಕೆ ಪಡೆಯಲಾಗಿದೆ. ತನಿಖೆಗಿಳಿದ ಬೆನ್ನಲ್ಲೇ ಇಬ್ಬರನ್ನ SIT Team ವಶಕ್ಕೆ ಪಡೆದಿದೆ. ಸಿಡಿಯನ್ನ ಕಲ್ಲಹಳ್ಳಿಗೆ ಕೊಟ್ಟಿರುವ ಶಂಕೆ ಇರುವ ಹಿನ್ನೆಲೆಯಲ್ಲಿ ಈಗ SIT ಅಧಿಕಾರಿಗಳು ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. ತನಿಖೆಗಿಳಿದ ಬೆನ್ನಲ್ಲೇ SIT Team ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದೆ. ಯಶವಂತಪುರದಲ್ಲಿ ಓರ್ವ, ವಿಜಯಪುರದಲ್ಲಿ ಮತ್ತೋರ್ವನನ್ನ ವಶಕ್ಕೆ ಪಡೆದಿದೆ SIT Team. ಪ್ರಕರಣದಲ್ಲಿ ಸಿಡಿ ತೆಗೆದುಕೊಂಡು ಹೋಗಿರುವ ಹಿನ್ನೆಲೆಯಲ್ಲಿ, ಆ ಒಂದು ಶಂಕೆ ಇರುವ ಹಿನ್ನೆಲೆಯಲ್ಲಿ ಈಗ SIT ಅಧಿಕಾರಿಗಳು ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. SIT ರಚನೆ ಬೆನ್ನಲ್ಲೇ ಈಗ ಅಧಿಕಾರಿಗಳು ಬೇಟೆಯನ್ನ ಶುರು ಮಾಡಿದ್ದಾರೆ. ಕಬ್ಬನ್ ಪಾರ್ಕ್ ಪೊಲೀಸರ ತನಿಖೆಯಲ್ಲಿ ಕೆಲವು ಮಾಹಿತಿಗಳು ಕೂಡ ಸಿಕ್ಕಿತ್ತು. ಆಲ್ರೆಡಿ ಕಬ್ಬನ್ ಪಾರ್ಕ್ ಪೊಲೀಸರು ಕೂಡ ತನಿಖೆಯನ್ನ ಆರಂಭ ಮಾಡಿದ್ರು. ಕಬ್ಬನ್ ಪಾರ್ಕ್ ಪೊಲೀಸರಿಂದ ಮಾಹಿತಿಯನ್ನ ಪಡೆದಿದ್ರು SIT ಅಧಿಕಾರಿಗಳು. ಸಂಜೆಯ ವೇಳೆಗೆ ಮತ್ತೆ ಇಬ್ಬರನ್ನ ವಶಕ್ಕೆ ಪಡೆಯುವಂತಹ ಸಾಧ್ಯತೆ ಇದೆ. ಆಲ್ರೆಡಿ ಈಗಾಗಲೇ ಇಬ್ಬರನ್ನ ವಶಕ್ಕೆ ಪಡೆಯಲಾಗಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವರು ಸಿಡಿಯನ್ನ ತೆಗೆದುಕೊಂಡು ಹೋಗಿರುವಂತಹ ಶಂಕೆಯ ಹಿನ್ನೆಲೆಯಲ್ಲಿ ಈಗ ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ SIT ಅಧಿಕಾರಿಗಳು. ಇನ್ನೂ ಇಬ್ಬರನ್ನ ಸಂಜೆಯ ವೇಳೆಗೆ ವಶಕ್ಕೆ ಪಡೆಯುವಂತಹ ಎಲ್ಲಾ ಸಾಧ್ಯತೆಗಳು ಇದೆ. ಮೊನ್ನೆಯಷ್ಟೇ ಸರ್ಕಾರ ramesh jarkiholi ಅವರ ಸಿಡಿ ಪ್ರಕರಣವನ್ನ ಎಸ್ಐಟಿಗೆ ವಹಿಸಿತ್ತು. ಎಸ್ಐಟಿಗೆ ವಹಿಸಿದಂತಹ ಬೆನ್ನಲ್ಲೇ ಈಗ ಈ ಒಂದು ತನಿಖೆಯನ್ನ ಆರಂಭ ಮಾಡಿರುವಂತಹ SIT Team ಆಲ್ರೆಡಿ ಈಗ ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಒಬ್ಬ ಯಶವಂತಪುರದಲ್ಲಿ ಮತ್ತೋರ್ವ ವಿಜಯಪುರದಲ್ಲಿ ಇಬ್ಬರನ್ನ ಈಗ ವಶಕ್ಕೆ ಪಡೆದಿದ್ದಾರೆ. ತನಿಖೆಯನ್ನ ಮಾಡ್ತಾ ಇದ್ದಾರೆ, ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಸೌಮೇಂದು ಮುಖರ್ಜಿ ಅವರ ನೇತೃತ್ವದಲ್ಲಿ SIT Team ಅನ್ನ ಮಾಡಲಾಗಿತ್ತು. ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅತ್ಯಂತ ತೀವ್ರ ಗತಿಯಲ್ಲಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಈ ಒಂದು ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಈ ಒಂದು ಸಿಡಿಯ ಹಿಂದೆ ಯಾರಿದ್ದಾರೆ, ಎಷ್ಟು ರೂಪಾಯಿಯ ಡೀಲ್ ಆಗಿದೆ, ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನ ಮಾಡೋದಕ್ಕೆ ಸರ್ಕಾರ ಆದೇಶವನ್ನ ಕೊಟ್ಟಿತ್ತು. SIT Team ಅನ್ನ ರಚನೆ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ಇಬ್ಬರನ್ನ ವಶಕ್ಕೆ ಪಡೆಯಲಾಗಿದೆ. ಯಶವಂತಪುರದಲ್ಲಿ ಒಬ್ಬರನ್ನ, ಹಾಗೇನೆ ವಿಜಯಪುರದಲ್ಲಿ ಮತ್ತೊಬ್ಬರನ್ನ ವಶಕ್ಕೆ ಪಡೆಯಲಾಗಿದ್ದು, ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಿಬ್ಬರನ್ನ ಇವತ್ತೇ ವಶಕ್ಕೆ ಪಡೆಯುವ ಸಾಧ್ಯತೆ ಕೂಡ ಇದೆ. ತನಿಖೆಗಳಿದ ಬೆನ್ನಲ್ಲೇ ಈಗಾಗಲೇ ಆ SIT ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ತೀವ್ರಗತಿಯಲ್ಲಿ ಈ ಒಂದು ತನಿಖೆ ಸಾಗ್ತಾ ಇರೋದನ್ನ ನಾವು ನೋಡಬಹುದು.
ಇನ್ನು ಸಿಡಿ ಕೇಸಲ್ಲಿ ಮೂರನೇ ವ್ಯಕ್ತಿಯನ್ನ ಕೂಡ ವಶಕ್ಕೆ ಪಡೆದಿದೆ SIT. ಚಿಕ್ಕಮಗಳೂರು ಮೂಲದ ಮತ್ತೊಬ್ಬನನ್ನ ಈಗ SIT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಇದುವರೆಗೂ SIT ಬಲೆಗೆ ಬಿದ್ದವರ ಸಂಖ್ಯೆ ಈ ಮೂಲಕ ಮೂರಕ್ಕೇರಿದೆ. ಯಶವಂತಪುರದಲ್ಲಿ ಒಬ್ಬ, ವಿಜಯಪುರದಲ್ಲಿ ಒಬ್ಬ, ಈಗ ಚಿಕ್ಕಮಗಳೂರು ಮೂಲದ ಮತ್ತೊಬ್ಬನನ್ನ ಕೂಡ ಈಗ ವಶಕ್ಕೆ ಪಡೆದಿದ್ದಾರೆ SIT ಅಧಿಕಾರಿಗಳು. ಮೂವರನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಇಲ್ಲಿವರೆಗೂ ಕೂಡ ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡವರ ಸಂಖ್ಯೆ ಮೂರಕ್ಕೆ ಏರಿಕೆಯಾಗಿದೆ. ಸಿಡಿ ಕೇಸಲ್ಲಿ ಈಗ ಮತ್ತೊಬ್ಬ ವ್ಯಕ್ತಿಯನ್ನ ಕೂಡ SIT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಚಿಕ್ಕಮಗಳೂರು ಮೂಲದ ಮತ್ತೊಬ್ಬನನ್ನ SIT ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ಈಗಾಗಲೇ ವಿಚಾರಣೆಯನ್ನ ಕೂಡ ಮಾಡ್ತಾರೆ. ಒಟ್ಟಾರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ SIT ಅಧಿಕಾರಿಗಳು ತೀವ್ರ ಗತಿಯಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದು, ಯಾವ್ಯಾವ ಆಂಗಲ್ಗಳಲ್ಲಿ ತನಿಖೆಯನ್ನ ಮಾಡಬೇಕು, ಯಾರ್ಯಾರು ಈ ಒಂದು ಸಿಡಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಲಿಂಕ್ ಅನ್ನ ಹೊಂದಿದ್ದಾರೆ, ಯಾರ್ಯಾರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆಲ್ರೆಡಿ ದಿನೇಶ್ ಕಲ್ಲಹಳ್ಳಿ ಅವರು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನ ಕೊಟ್ಟಿದ್ರು. ಆ ದೂರಿನ ಅನ್ವಯ ಒಂದಷ್ಟು ತನಿಖೆಯನ್ನ ಆಲ್ರೆಡಿ ಕಬ್ಬನ್ ಪಾರ್ಕ್ ಪೊಲೀಸರವರು ಮಾಡಿದ್ರು. ಆ ಮಾಹಿತಿಯನ್ನ ಕೂಡ ಈಗ SIT ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. ದಿನೇಶ್ ಕಲ್ಲಹಳ್ಳಿ ಕೊಟ್ಟಂತಹ ಪಿಟಿಷನ್ ಮೇಲೆನೆ ತನಿಖೆಯನ್ನ ಮಾಡಿದ್ರು ಪೊಲೀಸರು. ಎಸ್ಐಟಿಗೂ ಮೊದಲೇ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ರು ಪೊಲೀಸರು. ಸಿಡಿಯ ಹಿಂದೆ ಯಾರ್ಯಾರಿದ್ದಾರೆ, ಇದರಲ್ಲಿ ಯಾರ್ಯಾರ ಕೈವಾಡ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಆಲ್ಮೋಸ್ಟ್ ಒಂದು ರೀತಿಯ ಮಾಹಿತಿಯನ್ನ ಕಲೆ ಹಾಕಿದ್ರು ಅಲ್ಲಿ ಕಲ್ಲಹಳ್ಳಿ ಕೊಟ್ಟಂತಹ ದೂರಿನ ಅನ್ವಯ ಕಬ್ಬನ್ ಪಾರ್ಕ್ ಪೊಲೀಸರು. ದಿನೇಶ್ ಕಲ್ಲಹಳ್ಳಿ ಮೊಬೈಲ್ ಸಂಪರ್ಕದ ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ರು. ಯಾವಾಗ ಸಿಡಿ ಹೊರಗೆ ಬಂತು ಎಲ್ಲರೂ ಕೂಡ ಎಸ್ಕೇಪ್ ಆಗಿದ್ರು. ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು, ಕೆಲವರು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಎಸ್ಕೇಪ್ ಕೂಡ ಆಗಿದ್ರು. ಬೆಂಗಳೂರಲ್ಲಿ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಎಸ್ಕೇಪ್ ಆಗಿ ಆ ನಂತರ ಹೊಸ ನಂಬರ್ನಿಂದ ಆರೋಪಿಗಳು ಸಂಪರ್ಕದಲ್ಲಿದ್ರು. ಈ ಎಲ್ಲಾ ಸಂಗತಿಗಳನ್ನ ಕೂಡ ಕಲೆ ಹಾಕಿದ್ರು ಪೊಲೀಸರು, ಮಾಹಿತಿಯನ್ನ ಕಲೆ ಹಾಕಿದ್ರು. ಆ ಒಂದು ಮಾಹಿತಿಯ ಆಧಾರದ ಮೇಲೆನೆ ಇಬ್ಬರನ್ನ ವಶಕ್ಕೆ ಪಡೆಯಲಾಗಿತ್ತು. ಆದ್ರೆ ಇದೀಗ SIT ಅಧಿಕಾರಿಗಳು ಮೂವರನ್ನ ವಶಕ್ಕೆ ಪಡೆದುಕೊಂಡ ಹಾಗೆ ಆಗಿದೆ. ಈಗ ಆಲ್ರೆಡಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮೂವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಈ ಹಿಂದೆನೆ ಕಬ್ಬನ್ ಪಾರ್ಕ್ ಪೊಲೀಸರು ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ರು. ಯಾವಾಗ ಈ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಯ್ತು, ದಿನೇಶ್ ಕಲ್ಲಹಳ್ಳಿ ಅವರು ಕಬ್ಬನ್ ಪಾರ್ಕ್ ಸ್ಟೇಷನ್ಗೆ ಹೋಗಿ ಈ ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿದ್ರು, ಕೊಟ್ರು, ಆ ನಂತರ ವಾಪಸ್ ಪಡೆದುಕೊಂಡ್ರು, ಅವೆಲ್ಲ ಬೇರೆ ವಿಚಾರ. ಆದ್ರೆ ಯಾವಾಗ ಈ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಯ್ತು, ಆ ಒಂದು ಕಂಪ್ಲೇಂಟ್ ನ ಆಧಾರದ ಮೇಲೆನೆ ಒಂದಷ್ಟು ಮಾಹಿತಿಯನ್ನ ಆಲ್ರೆಡಿ ಕಲೆ ಹಾಕಿದ್ರು ಅಧಿಕಾರಿಗಳು, ಪೊಲೀಸರು ಮಾಹಿತಿಯನ್ನ ಕಲೆ ಹಾಕಿದ್ರು. ಆ ಮಾಹಿತಿಯ ಮೇರೆಗೆನೆ ಈಗಾಗಲೇ SIT ಅಧಿಕಾರಿಗಳು ಕೂಡ ಇಬ್ಬರನ್ನ ವಶಕ್ಕೆ ಪಡೆದಿರೋದು. ಜೊತೆಗೆ ಯಶವಂತಪುರ, ವಿಜಯಪುರ, ಚಿಕ್ಕಮಗಳೂರು ಮೂಲದ ವ್ಯಕ್ತಿ. ಹೀಗೆ ಮೂವರನ್ನ ಈಗಾಗಲೇ SIT ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡ ಹಾಗೆ ಆಗಿದೆ. ಎಸ್ಐಟಿಗೂ ಮೊದಲೇ ಕಬ್ಬನ್ ಪಾರ್ಕ್ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆದ ತಕ್ಷಣನೇ ಸಾಕಷ್ಟು ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ರು. ಯಾರಿದ್ದಾರೆ ಇದರ ಹಿಂದೆ, ಯಾರ್ಯಾರ ಕೈವಾಡ ಇದೆ, ಆ ನಂತರ ಆ ಒಂದು ಸಿಡಿ ಕೇಸ್ಗೆ ಸಂಬಂಧಪಟ್ಟ ಹಾಗೇನೆ ಇದಕ್ಕೆ ಇದ್ದಂತಹ ಕೈವಾಡದ ಬಗ್ಗೆ, ಲಿಂಕ್ನ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೊಂಡು ಹೋದಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಗೊತ್ತಾದಂತಹ ವಿಚಾರ ಏನಪ್ಪಾ ಅಂದ್ರೆ, ಈ ಯಾವಾಗ ಸಿಡಿ ರಿಲೀಸ್ ಆಗುತ್ತೋ ಅದಕ್ಕಿಂತ ಮುಂಚೆನೆ ಒಂದಷ್ಟು ಫೋನ್ ನಂಬರ್ಗಳನ್ನ ಸ್ವಿಚ್ ಆಫ್, ಅಂದ್ರೆ ಅವರ ಫೋನ್ ನಂಬರ್ಗಳನ್ನ ಸ್ವಿಚ್ ಆಫ್ ಮಾಡಿಕೊಂಡು ಬೇರೆಯದ್ದೇ ಹೊಸ ನಂಬರ್ನ ಮೂಲಕ ಕಾಂಟ್ಯಾಕ್ಟ್ ಮಾಡುವಂತಹ ಪ್ರಯತ್ನಗಳು ಆಯ್ತು ಈ ಒಂದು ಪ್ರಕರಣದಲ್ಲಿ ಅನ್ನೋದನ್ನ ಕೂಡ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕಿದ್ರು. ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗಾಗಲೇ SIT ಅಧಿಕಾರಿಗಳು ಈಗಾಗಲೇ ಮೂವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರಾ? ಹಾಗಾದ್ರೆ ಯಾವ ರೀತಿಯಾಗಿ ತನಿಖೆ ಸಾಗ್ತಾ ಇದೆ ಈಗ?
ನವಿತಾ, ರಮೇಶ್ ಜಾರಕಿಹೊಳಿಯ ಸಿಡಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಈ ಒಂದು ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ SIT ರಚನೆಯನ್ನು ಕೂಡ ಅಷ್ಟೇ ಮಾಡಿತ್ತು. ಒಂದ್ ಕಡೆ ಇವತ್ತು ಮಧ್ಯಾಹ್ನದ ವೇಳೆಗೆ SIT ಅಂತಿಮ ಒಂದು ಅಧಿಕಾರಿಗಳ ಒಂದು ತಂಡವನ್ನ ಪ್ರಕಟ ಮಾಡಿದಂತಹ ಬೆನ್ನಲ್ಲಿ ಈಗ ಮೂರು ಜನರನ್ನ ಈಗಾಗಲೇ SIT ಅಧಿಕಾರಿಗಳು ವಶಕ್ಕೆ ಪಡೆದು ಎನ್ಕ್ವೈರಿಯನ್ನ ಮಾಡ್ತಿದ್ದಾರೆ. ಆ ಮೂರು ಜನ ವ್ಯಕ್ತಿಗಳು ಕೂಡ ಅಷ್ಟೇ ಯುವತಿಯ ಜೊತೆ ನೇರವಾಗಿ ಸಂಪರ್ಕದಲ್ಲಿದ್ರು ಅನ್ನೋದನ್ನು ಕೂಡ ಈಗಾಗಲೇ SIT ಅಧಿಕಾರಿಗಳಿಗೆ ಸಿಕ್ಕಂತ ಒಂದು ಮಾಹಿತಿ. ಜೊತೆಗೆ ಆ ಒಂದು ಯುವತಿಯಿಂದಲೇ ಒಂದು ಸಿಡಿಯನ್ನು ಕೂಡ ಅಷ್ಟೇ ತೆಗೆದುಕೊಂಡು ಬಂದು ಅದನ್ನ ಎಡಿಟ್ ಅನ್ನು ಕೂಡ ಅಷ್ಟೇ ಮಾಡಿರೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ರೀತಿಯಂತ ಒಂದು ಅನುಮಾನಗಳು ವ್ಯಕ್ತವಾಗ್ತಿರೋ ಹಿನ್ನೆಲೆಯಲ್ಲಿ ಈಗಾಗಲೇ ಮೂವರ ವ್ಯಕ್ತಿಗಳನ್ನ ಕೂಡ ಅಷ್ಟೇ SIT ಅಧಿಕಾರಿಗಳು ಪಿಕ್ ಮಾಡಿದ್ದಾರೆ. ಓರ್ವ ವ್ಯಕ್ತಿಯನ್ನ ಯಶವಂತಪುರದ ಬಳಿ, ಮತ್ತೋರ್ವ ವ್ಯಕ್ತಿಯನ್ನ ಬಿಜಾಪುರದ ಬಳಿ, ಮತ್ತೋರ್ವನನ್ನ ಚಿಕ್ಕಮಗಳೂರು ಸಮೀಪ ಈಗಾಗಲೇ ಮೂವರನ್ನ ಕೂಡ SIT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದು ಇನ್ನೇನು ಬೆಂಗಳೂರಿಗೆ ಕರೆತರ್ತಿದ್ದಾರೆ. ಬೆಂಗಳೂರಿಗೆ ಬಂದಂತಹ ಬಳಿಕ ಪ್ರಮುಖವಾಗಿ ಈ ಒಂದು ಸಿಡಿಯನ್ನ ಮಾಡಿರುವಂತಹದ್ದು ಯಾರು ಅನ್ನೋದ್ರ ಬಗ್ಗೆ ಕೂಡ ಅಷ್ಟೇ ಒಂದಷ್ಟು ಮಾಹಿತಿಯನ್ನ ಅವರಿಂದ ಕಲೆ ಹಾಕ್ತಾರೆ. ಜೊತೆಗೆ ಈ ಒಂದು ಸಿಡಿ ಏನಿದೆ, ಸಿಡಿಯನ್ನು ಕೂಡ ಅಷ್ಟೇ ಅದೇ ಒಂದು ಯುವತಿಯಿಂದಲೇ ಪಡ್ಕೊಂಡಿದ್ದಾರೆ ಅನ್ನುವಂತಹದ್ದು ಈಗ ಕೇಳಿ ಬರ್ತಿರುವಂತಹ ಮತ್ತೊಂದು ಆರೋಪ. ಈ ನಿಟ್ಟಿನಲ್ಲಿ ಆ ಒಂದು ಯುವತಿಯಿಂದ ಸಿಡಿಯನ್ನ ಪಡ್ಕೊಂಡಂತಹ ಓರ್ವ ವ್ಯಕ್ತಿಯನ್ನು ಕೂಡ ಅಷ್ಟೇ ಬೆಂಗಳೂರಿನಲ್ಲಿ SIT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಸದ್ಯಕ್ಕೆ ಆತನಿಂದಲೂ ಕೂಡ ಅಷ್ಟೇ ಆ ಒಂದು ಯುವತಿಯ ಬಗ್ಗೆ ಇನ್ನೊಂದಷ್ಟು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಪ್ರಮುಖವಾಗಿ SIT ಅಧಿಕಾರಿಗಳು ಹೇಳುವಂತಹ ಮಾಹಿತಿ ಏನಂದ್ರೆ, ಯಾವಾಗ ಈ ಒಂದು ಸಿಡಿ ಹೊರಗಡೆ ಬಂತು, ಸಿಡಿ ಹೊರಗಡೆ ಬಂದಂತಹ ತಕ್ಷಣವೇ ಎಲ್ಲರೂ ಕೂಡ ಅಷ್ಟೇ ಇವರೆಲ್ಲರೂ ಅಲರ್ಟ್ ಆಗಿದ್ರು. ಜೊತೆಗೆ ತಾವು ಯೂಸ್ ಮಾಡ್ತಿದ್ದಂತಹ ಮೊಬೈಲ್ ನಂಬರ್ಸ್ ಇಂದ ಅದೆಲ್ಲವನ್ನೂ ಕೂಡ ಅಷ್ಟೇ ಸ್ವಿಚ್ ಆಫ್ ಮಾಡಿಕೊಂಡು ಬೇರೆ ಹೊಸ ನಂಬರ್ ನಿಂದ ವಾಟ್ಸ್ಆಪ್ ಕಾಲ್ ಮುಖಾಂತರವಾಗಿ ಎಲ್ಲರೂ ಕೂಡ ಅಷ್ಟೇ ಸಂಪರ್ಕದಲ್ಲಿದ್ರು ಅನ್ನೋದನ್ನು ಕೂಡ ಈಗಾಗಲೇ SIT ಅಧಿಕಾರಿಗಳು ತನಿಖೆ ವೇಳೆ ಬಯಲಾಗಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಮೂವರು ವ್ಯಕ್ತಿಗಳನ್ನ SIT team ವಶಕ್ಕೆ ಪಡೆದಿದ್ದಾರೆ. ಈ ಒಂದು ಪ್ರಕರಣ ಬಹಳ ಗಂಭೀರವಾಗಿ ಪರಿಗಣಿಸಿದ್ದು ಆ ಒಂದು ಮೂವರಿಂದ ಏನೆಲ್ಲ ಇನ್ಫಾರ್ಮೇಶನ್ ಬರುತ್ತೆ ಅನ್ನೋದ್ರ ಬಗ್ಗೆ ಮತ್ತಷ್ಟು ಒಂದು ಈ ಒಂದು ಕೇಸ್ನ ದಿಕ್ಕುಗಳು ಕೂಡ ಅಷ್ಟೇ ಬದಲಾಗುವಂತ ಸಾಧ್ಯತೆ ಇದೆ. ಜೊತೆಗೆ ಪ್ರಮುಖವಾಗಿ SIT ಅಧಿಕಾರಿಗಳು ಮತ್ತೆ ಇಬ್ಬರು ವ್ಯಕ್ತಿಗಳನ್ನ ತೀವ್ರ ಹುಡುಕಾಟವನ್ನ ಮಾಡ್ತಿದ್ರೆ ಆ ಒಂದು ಇಬ್ಬರು ವ್ಯಕ್ತಿಗಳ ಒಂದು ಕೈವಾಡ ಏನಿದೆ ಅದು ಈ ಒಂದು ಪ್ರಕರಣದಲ್ಲಿ ಬಹಳ ಇದೆ ಮತ್ತು ಆ ಒಂದು ಸಿಡಿಯ ಒಂದು ಬಿಡುಗಡೆಗೆ ಹಿಂದೆ ಕೂಡ ಅಷ್ಟೇ ಇಬ್ಬರು ವ್ಯಕ್ತಿಗಳ ಕೈವಾಡ ಸಾಕಷ್ಟಿದೆ ಅನ್ನೋದ್ರ ಬಗ್ಗೆ ಕೂಡ ಅಷ್ಟೇ ಎಸ್ I T ಅಧಿಕಾರಿಗಳಿಗೆ ತನಿಖೆ ವೇಳೆಯಲ್ಲಿ ಸಿಕ್ಕಂತ ಒಂದು ಮಾಹಿತಿ. ಇದೇ ಒಂದು ಮಾಹಿತಿಯನ್ನು ಇಟ್ಕೊಂಡು ಆ ಇಬ್ಬರಿಗೋಸ್ಕರ ಕೂಡ ಅಷ್ಟೇ ತೀವ್ರ ಹುಡುಕಾಟವನ್ನ ಮಾಡ್ತಿದ್ದಾರೆ. ಜೊತೆಗೆ ಅವರ ಪ್ರಮುಖವಾಗಿ ಸಿ ಡಿ ಆರ್ ಮುಖಾಂತರವಾಗಿ ಅವ್ರು ಎಲ್ಲಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಕೂಡ ಅಷ್ಟೇ ಮಾಹಿತಿಯನ್ನು ಕಲೆ ಹಾಕಲು ಈಗಾಗಲೇ ಎಸ್ I T ತಂಡ ಎಲ್ಲಾ ಆಂಗಲ್ಗಳಲ್ಲಿ ಕೂಡ ಅಷ್ಟೇ ಪ್ರಯತ್ನವನ್ನ ಮಾಡ್ತಿದೆ. ಜೊತೆಗೆ ಪ್ರಮುಖವಾಗಿ ದಿನೇಶ್ ಕಲ್ಲಳ್ಳಿ ಮೇಲೆ ಕೂಡ ಅಷ್ಟೇ ಒಂದಷ್ಟು ಸಸ್ಪೆಕ್ಟ್ ಕೂಡ ಅಷ್ಟೇ ಒಂದು ಪ್ರಕರಣದಲ್ಲಿ ಬರ್ತಾ ಇದೆ. ಯಾಕಂದ್ರೆ ದಿನೇಶ್ ಕಲ್ಲಳ್ಳಿ ದೂರು ಕೊಟ್ಟಿರುವಂತದ್ದು, ತದನಂತರ ಮೂರ್ನಾಲ್ಕು ದಿನಗಳಾದಂತ ಬಳಿಕ ಆತ ದೂರನ್ನ ವಾಪಸ್ ಪಡ್ಕೊಂಡಿದ್ದು, ಜೊತೆಗೆ ಆತ ಹೇಳ್ತಿರುವಂತಹ ಒಂದು ಸ್ಟೇಟ್ಮೆಂಟ್, ಯಾಕಂದ್ರೆ ಆತ ಸಿಡಿಯನ್ನ ಬಿಡುಗಡೆ ಮಾಡಿದಂತ ಟೈಮ್ ನಲ್ಲಿ ಯುವತಿಯ ಕುಟುಂಬಸ್ಥರು ಬಂದು ನನ್ನ ಬಳಿಯ ಒಂದು ಸಿಡಿಯನ್ನ ಕೊಟ್ಟಿದ್ರು ಅಂತ ಹೇಳಿದ್ದಾರೆ. ತದನಂತರ ಅಪರಿಚಿತ ವ್ಯಕ್ತಿ ಅನ್ನುವಂತಂದನ್ನ ಹೇಳಿದ್ದಾರೆ. ಈ ರೀತಿಯಾಗಿ ಸಾಕಷ್ಟು ಅನುಮಾನಗಳು ಕೂಡ ಅಷ್ಟೇ ದಿನೇಶ್ ಕಲ್ಲಳ್ಳಿ ಕೊಟ್ಟಿರುವಂತ ಒಂದು ಸ್ಟೇಟ್ಮೆಂಟ್ ಮೇಲೆ ಕೂಡ ಅಷ್ಟೇ ಪೊಲೀಸರಿಗೆ ಕಣ್ಣಿಟ್ಟಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ದಿನೇಶ್ ಕಲ್ಲಳ್ಳಿಯನ್ನು ಕೂಡ ಅಷ್ಟೇ ಪೊಲೀಸರು ನೋಟಿಸ್ ಕೊಟ್ಟು ಎನ್ಕ್ವೈರಿ ಮಾಡುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಏನು ಈಗ ಒಂದು ಟೀಮ್ ರೆಫರ್ ಆಗಿದೆ ಎಸ್ I T ತಂಡ, ಈ ಎಸ್ I T ತಂಡ ಯಾರನ್ನು ಕೂಡ ಅಷ್ಟೇ ಪ್ರಕರಣ ದಾಖಲಾಗುವವರೆಗೂ ಕೂಡ ಅಷ್ಟೇ ಬಂಧನ ಮಾಡಲ್ಲ. ಬದಲಾಗಿ ಈ ಒಂದು ಪ್ರಕರಣದಲ್ಲಿ ಅಪರಾಧ ನಡೆದಿದೆಯಾ ಅಪರಾಧ ಇಲ್ವಾ ಅನ್ನೋದನ್ನ ಇನ್ವೆಸ್ಟಿಗೇಷನ್ ಮಾಡುವಂತ ಒಂದು ಉದ್ದೇಶದಿಂದ ಮಾತ್ರ ಎಸ್ I T ಈಗ ರಚನೆ ಆಗಿರುವಂತಹದ್ದು. ಸದ್ಯಕ್ಕೆ ಎಸ್ I T ಇಂದ ಮೂರು ಜನರನ್ನ ಮಾತ್ರ ಇದುವರೆಗೂ ವಶಕ್ಕೆ ಪಡೆದು ಅವರಿಂದ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ ನಡೀತಾ ಇದೆ. ನವಿತಾ.
ಓಕೆ ಮಂಜುನಾಥ್, ಇನ್ನು ಇದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತೇ ಟೀಮ್ ಅನ್ನ ರಚನೆ ಮಾಡಿಕೊಂಡು ಕ್ವಿಕ್ ಆಗಿ ಈಗಾಗಲೇ ಈ ಒಂದು ವಶಕ್ಕೆ ಪಡೆಯುವಂತಹ ಕಾರ್ಯ ಕೂಡ ಆಗ್ತಾ ಇದೆ ಅಂತ ಹೇಳಿ, ಹಾಗಾದ್ರೆ ಇದರ ಹಿಂದೆ ಅಂದ್ರೆ ಕಬ್ಬನ್ ಪಾರ್ಕ್ ಪೊಲೀಸರು ಕೂಡ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕಿದ ಮಾಹಿತಿಯನ್ನ ಪಡ್ಕೊಂಡು ಈ ಒಂದು ವಶಕ್ಕೆ ಪಡೆಯುವಂತಹ ಕೆಲಸ ಆಗಿದೆಯಾ ಹೇಗೆ ಅಂತ?
ನವಿತಾ, ಯಾವಾಗ ದಿನೇಶ್ ಕಲ್ಲಳ್ಳಿ ಬಂದು ಕಬ್ಬನ್ ಪಾರ್ಕ್ ಠಾಣೆಗೆ ಒಂದು ಪಿಟಿಷನ್ ಅನ್ನ ಕೊಡ್ತಾರೆ, ಅಂದ್ರೆ ಒಂದು ದೂರನ್ನ ಯಾವಾಗ ಕೊಡ್ತಾರೆ, ಆ ಒಂದು ದೂರು ಕೊಟ್ಟಂತ ತಕ್ಷಣವೇ ಪೊಲೀಸರು ಕಾರ್ಯಪ್ರವೃತ್ತರಾಗಿದ್ರು. ವಿಶೇಷವಾದಂತ ತಂಡಗಳನ್ನ ರಚನೆ ಮಾಡಿ ಈ ಒಂದು ಸಿಡಿ ಪ್ರಕರಣದ ಹಿಂದೆ ಯಾರೆಲ್ಲ ಕೈವಾಡ ಇದೆ ಮತ್ತು ಈ ಒಂದು ಸಿಡಿ ಯಾವ ರೀತಿ ಬಯಲಿಗೆ ಬಂತು ಅನ್ನೋದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ಕೊಳ್ತಾನೆ ಬರ್ತಿದ್ರು. ಯಾವಾಗ ಸರ್ಕಾರ ಎಸ್ I T ಕೊಡ್ತು, ಎಸ್ I T ಕೊಡೋ ಅಷ್ಟೊತ್ತಿಗೆ ಈಗಾಗಲೇ ಕಬ್ಬನ್ ಪಾರ್ಕ್ ನ ಪೊಲೀಸರು ಮತ್ತು ಸಿಸಿಬಿ ಪೊಲೀಸರು ಜಂಟಿಯಾಗಿ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ರು. ಜೊತೆಗೆ ಇಂತಹವರೇ ಈ ಒಂದು ಸಿಡಿಯ ಹಿಂದೆ ಕೆಲಸವನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಎವಿಡೆನ್ಸ್ ಅನ್ನು ಕೂಡ ಅಷ್ಟೇ ಕಲೆಕ್ಟ್ ಮಾಡ್ಕೊಂಡಿತ್ತು. ಆದ್ರೆ ಅಧಿಕೃತವಾಗಿ ಸರ್ಕಾರ ಯಾವಾಗ ಈ ಒಂದು ಸಿಡಿ ಪ್ರಕರಣವನ್ನ ಎಸ್ I T ಕೈಗೆ ಕೊಡ್ತೋ, S I S I T ಕೈಗೆ ಕೊಟ್ಟಂತ ತಕ್ಷಣವೇ ಟೀಮ್ಗಳನ್ನ ರೆಫರ್ ಮಾಡಿದ್ರು. ಇವತ್ತು ಮೇಲಧಿಕಾರಿಗಳು ಮಾತ್ರ ಮೀಟಿಂಗ್ ಅನ್ನ ಮಾಡಿದ್ರು. ಮೀಟಿಂಗ್ ನ ಟೈಮ್ ನಲ್ಲಿ ಹೋದಂತ ತಂಡಗಳು ಯಾವ ಟೈಮ್ ನಲ್ಲಿ ಯಾರನ್ನ ಪಿಕ್ ಮಾಡಬೇಕು, ಹೇಗ್ ಪಿಕ್ ಮಾಡಬೇಕು ಅಂತ ಒಂದಷ್ಟು ರೂಪುರೇಷೆಗಳನ್ನು ಕೂಡ ಅಷ್ಟೇ ಇವ್ರು ರೆಡಿ ಮಾಡ್ಕೊಂಡಿದ್ರು. ಇಲ್ಲಿ ಮೀಟಿಂಗ್ ಮುಗಿದಂತಹ ಬಳಿಕವೇ ಅಲ್ಲಿ ಹೋಗಿದ್ದಂತಹ ತಂಡಗಳೊಂದಿಗೆ ಮೂವರನ್ನು ಕೂಡ ಅಷ್ಟೇ ವಶಕ್ಕೆ ಪಡೆಯುವುದರಲ್ಲಿ ಈಗ ಯಶಸ್ವಿಯಾಗಿದ್ದಾರೆ. ಸದ್ಯಕ್ಕೆ ಮೂವರನ್ನು ಕೂಡ ಅಷ್ಟೇ ಈಗಾಗಲೇ ಬೆಂಗಳೂರಿನಲ್ಲಿ ಸಿಐಡಿ ಕಚೇರಿಯಲ್ಲ ಅಥವಾ ಟೆಕ್ನಿಕಲ್ ಸೆಂಟರ್ ನಲ್ಲ ಅನ್ನೋದ್ರ ಬಗ್ಗೆ ಎನ್ಕ್ವೈರಿ ಮಾಡೋದ್ರ ಬಗ್ಗೆ ಇನ್ನು ಹಿರಿಯ ಅಧಿಕಾರಿಗಳು ನಿರ್ಧಾರ ಮಾಡಿಲ್ಲ.
Okay
ಈಗ ಬೆಂಗಳೂರಿಗೆ ಕರ್ತಾ ಇರ್ತಾ ಇರುವ ಹಿನ್ನೆಲೆಯಲ್ಲಿ ಬೆಂಗಳೂರಿಗೆ ಕರ್ತಂದಂತಹ ಬಳಿಕ ಆ ಮೂವರನ್ನು ಕೂಡ ಹೆಚ್ಚಿನ ಎನ್ಕ್ವೈರಿ ಮಾಡುವಂತ ಸಾಧ್ಯತೆ ಇದೆ. ಜೊತೆಗೆ ಪ್ರಮುಖವಾಗಿ ಅವರ ಮೊಬೈಲ್ ಫೋನ್ ನಿಂದಲೂ ಕೂಡ ಒಂದಷ್ಟು information C C S I T ತಂಡಕ್ಕೆ ಸಿಗಲಿರುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. Navita.
okay thank you Manjunath ಡೀಟೇಲ್ಸ್ಗೆ.
ಮಾಜಿ ಸಚಿವ ramesh jarkiholi cd ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಶೀಘ್ರದಲ್ಲೇ ದಿನೇಶ್ ಕಲ್ಲಹಳ್ಳಿಯನ್ನ ವಿಚಾರಣೆ ಮಾಡುವ ಸಾಧ್ಯತೆ ಇದೆ. ಸೋಮವಾರ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡುವಂತಹ ಸಾಧ್ಯತೆ ಇದೆ. ramesh jarkiholi cd ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಮೂವರನ್ನ ವಶಕ್ಕೆ ಪಡೆದಿದೆ S I T team. ಅದರ ಜೊತೆಗೆ ಇನ್ನೂ ಹೆಚ್ಚಿನ ವಿಚಾರಣೆಗಾಗಿ, ಯಾಕಂದ್ರೆ ಈ ಬಗ್ಗೆ ಮೊದಲು ಕಂಪ್ಲೇಂಟ್ ಕೊಟ್ಟಿದ್ದೆ ದಿನೇಶ್ ಕಲ್ಲಹಳ್ಳಿ. ಸೊ ದಿನೇಶ್ ಕಲ್ಲಹಳ್ಳಿಯನ್ನೇ ಮೊದಲು ಈಗ ವಿಚಾರಣೆ ಮಾಡುವ ಸಾಧ್ಯತೆ ಕೂಡ ಇದೆ. ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಬರಬೇಕು ಅನ್ನುವಂತಹ ಒಂದು ಹೇಳುವಂತಹ ಸಾಧ್ಯತೆ ಇದೆ. ಇವತ್ತು ಸಂಜೆಯ ಒಳಗೇನೆ ನೋಟಿಸ್ ನೀಡೋದಕ್ಕೆ S I T ತಯಾರಿಯನ್ನ ಮಾಡಿಕೊಂಡಿದ್ದು, ದಿನೇಶ್ ಕಲ್ಲಹಳ್ಳಿ ಬಳಿ ಅಸಲಿ ವಿಡಿಯೋದ ಬಗ್ಗೆ ವಿಚಾರಣೆಯನ್ನ ಮಾಡಲಾಗುತ್ತೆ. ಎಂಒಡಿ ಅವರ್ ಅಥವಾ ಎಡಿಟೆಡ್ ವರ್ಷನ್ ಸಿಡಿಯನ್ನ ನೀಡಿದ್ದಾರೆ ದಿನೇಶ್ ಕಲ್ಲಹಳ್ಳಿ. ಅಸಲಿ ವಿಡಿಯೋ ಬಗ್ಗೆ ಪ್ರಶ್ನೆಯನ್ನ ಮಾಡಲಿದೆ S I T team. So Cubbon Park ಠಾಣೆಯಲ್ಲಿ ದೂರನ್ನ ಕೊಟ್ರು, ಆನಂತರ ದಿನೇಶ್ ಕಲ್ಲಹಳ್ಳಿ ಅದನ್ನ ವಾಪಸ್ ಕೂಡ ಪಡೆದ್ರು. ಸೊ ಸಿಡಿ ಹಿಂದಿರುವ ತಂಡಕ್ಕೆ S I T team ಈಗ ಬಲೆಯನ್ನ ಬೀಸೋದಕ್ಕೆ ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಂಡಿದೆ. ಬಟ್ ಈಗ ಮೊದಲನೇದಾಗಿ ದಿನೇಶ್ ಕಲ್ಲಹಳ್ಳಿ ಅವರನ್ನೇ ವಿಚಾರಣೆ ಮಾಡಬೇಕಾಗಿದೆ. ದಿನೇಶ್ ಕಲ್ಲಹಳ್ಳಿಗೆ ಎಲ್ಲಿ ಸಿಕ್ತು ಆ ಒಂದು ವಿಡಿಯೋ, ಯಾರು ಕೊಟ್ರು, ಅವರ ಮನೆಯವರೇ ಕೊಟ್ರು? ಯಾಕಂದ್ರೆ ಸಾಕಷ್ಟು ಅನುಮಾನಗಳು ಬರುವ ಹಾಗೆ ದಿನೇಶ್ ಕಲ್ಲಹಳ್ಳಿ ಅವರು ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಬಂದ್ರು. ಆನಂತರ ಆ ಒಂದು ಪ್ರಕರಣದಲ್ಲಿ ಸಂಬಂಧಪಟ್ಟ ಹಾಗೇನೆ ನನಗೆ ಅದರಲ್ಲಿ ನಡೆದಿದೆಯಾ ಇಲ್ವಾ ಅನ್ನೋದು ಗೊತ್ತಿಲ್ಲ, ಆದ್ರೆ ಅದು ನಡೆದಿರಬಹುದು, ಅದನ್ನ ತನಿಖೆ ಮಾಡಿ ಅನ್ನುವ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಟ್ರು. ಸೊ ಎಲ್ಲದರ ಬಗ್ಗೆ ಈಗ ತನಿಖೆ ಮಾಡುವಂತಹ ಸಾಧ್ಯತೆ ಇದೆ. ಉಳಿದ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.